ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಹದಿನೇಳು ಮತ್ತು ಹದಿನೆಂಟರಂದು ಬೆಂಗಳೂರು ಅರಮನೆ ಆವರಣದಲ್ಲಿ Kundapra Kannada Habba ಎರಡು ಸಾವಿರದ ಇಪ್ಪತ್ನಾಲ್ಕು ಅದ್ಧೂರಿಯಾಗಿ ನೆರವೇರಿತು. ಕುಂದಗನ್ನಡ ಭಾಷೆಯ ತೇರೆಳೆವ ಈ ಸಮಾರಂಭಾಚರಣೆಯಲ್ಲಿ ಕುಂದಾಪುರ ಕನ್ನಡ ಪ್ರತಿಷ್ಠಾನದ ಜೊತೆಗೆ ಈ ವರ್ಷ ಮಾಧ್ಯಮ ಅನೇಕ ಸಂಸ್ಥೆ ಕೈಜೋಡಿಸಿತ್ತು. ಆಗಸ್ಟ್ ಹದಿನೆಂಟರಂದು ಸಂಜೆ ಕುಂದಾಪುರ ಹಬ್ಬದ ಕಾರ್ಯಕ್ರಮದಲ್ಲಿ ಮಾಧ್ಯಮ ಅನೇಕ ಸಂಸ್ಥೆ ನಿರ್ಮಾಣದ match made in Kundapura web ಸರಣಿಯ show reel ಮತ್ತು ಕಾಯಕವೇ ಕೈಲಾಸ song ಬಿಡುಗಡೆಯಾದವು.
ಲಾ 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 ಲಾ.
ಕುಂದಾಪುರದಲ್ಲಿ ನಡೆಯುವ ಹಾಸ್ಯಭರಿತ ಕಥಾಹಂದರದ ಯುವ ದಂಪತಿಗಳಿಬ್ಬರ ಕಥೆಯಿದು. ಕುಂದಗನ್ನಡ ಈ ವೆಬ್ ಸರಣಿಯ ವೈಶಿಷ್ಟ್ಯ.
ತಿಂಬಾರಿಗಿಲ್ಲ ಬೆವ್ರು ಎಲ್ ಸುರ್ದ್ರೆ ಏನ?
ಕುಂದಾಪುರ ಮತ್ತು ಕರಾವಳಿಯ ಇತರ ಭಾಗಗಳ ಪ್ರತಿಭಾವಂತ ಕಲಾವಿದರು ಸರಣಿಯಲ್ಲಿ ಅಭಿನಯಿಸಿದ್ದಾರೆ. ಕುಂದಾಪುರ ಮತ್ತು ಸುತ್ತಮುತ್ತಲಿನ ರಮಣೀಯ ತಾಣಗಳಲ್ಲಿ ಸರಣಿ ಚಿತ್ರೀಕರಣಗೊಂಡಿದೆ. Match made in Kundapura web ಸರಣಿಯ ಕಾಯಕವೇ ಕೈಲಾಸ song ರಚಿಸಿದವರು Bhaskar Bangera. ಖ್ಯಾತ ಸಂಗೀತ ಸಂಯೋಜಕ ಗಾಯಕ ರವಿ ಬಸ್ರೂರು ಈ ಹಾಡಿಗೆ ದನಿಯಾಗಿದ್ದಾರೆ. ಕುಂದಾಪುರ ಭಾಷೆಯ ಸೊಗಡಿನ ರವಿ ಬಸ್ರೂರು ಗಾಯನ ಹಾಡಿನಲ್ಲಿನ ನೇಟಿವಿಟಿಯ ಅಂದ ಹೆಚ್ಚಿಸಿದೆ.
ಬ್ಯಾಂಕ್ ಕೆಲ್ಸದ ಕನ್ಸು ರಸ್ತಿ ಮ್ಯಾಲೋಡುತ್ತಲೆ, ಮೀನ್ ಲಾರಿ ಚಕ್ರಕ್ ಸಿಕ್ಕಿ ವರ್ಷ ಸಾಯ್ತಲೆ.
ಕುಂದಾಪುರ ಹಬ್ಬದ ವೇದಿಕೆಯ ದೊಡ್ಡ ಪರದೆಯ ಮೇಲೆ ಮೂಡಿಬಂದ ಸರಣಿಯ show reel ಮತ್ತು ಕಾಯಕವೇ ಕೈಲಾಸ song ಸಭಾಂಗಣದಲ್ಲಿನ ಜನರ ಗಮನ ಸೆಳೆದವು. ಈ ಸಂದರ್ಭದಲ್ಲಿ ನಿರೂಪಣೆ ಮಾಡುತ್ತಿದ್ದ Kundapra Kannada ಪ್ರತಿಷ್ಠಾನದ ಕಾರ್ಯದರ್ಶಿಯೂ ಆದ ರಾಘವೇಂದ್ರ ಕಾಂಚನ್, ಕುಂದಗನ್ನಡದಲ್ಲಿ ತಯಾರಾಗಿರುವ ಮೊದಲ ವೆಬ್ ಸರಣಿ ಇದು. ನಮ್ಮೂರಿನ ಕಿಟಕಿ, ಬಾಗಿಲು, ತಳಿಕಂಡಿ, ಊರು, ಬದುಕು ಇವೆಲ್ಲವುಗಳ ಹಂದರ ಈ ವೆಬ್ ಸೀರೀಸ್. ಮಾಧ್ಯಮ ಅನೇಕ ಸಂಸ್ಥೆಗೆ ಶುಭವಾಗಲಿ ಎಂದು ಹಾರೈಸಿದರು.
ನಮ್ಮೂರಿನ ಗಿಡಕಿ, ಮೇವರಿ, ಬಾಗಿಲು, ತಳಿಕಂಡಿ, ಊರು, ಬದುಕು ಇವೆಲ್ಲದರ ಹಂದರ ಈ ಒಂದು ವೆಬ್ ಸೀರೀಸ್. ಅದಕ್ಕೆ ಶುಭವಾಗಲಿ.
ಇದೇ ವೇಳೆ ಮಾಧ್ಯಮ ಅನೇಕ ಸಂಸ್ಥೆಯ ಮುಖ್ಯಸ್ಥರಾದ Aravind mothi ಮತ್ತು Anu mothi ಅವರಿಗೆ ಸ್ಮರಣಿಕೆ ನೀಡಲಾಯಿತು. ಮಾಧ್ಯಮ ಅನೇಕ ಸಂಸ್ಥೆಯ Aravind mothi ಅವರು ಮಾತನಾಡಿ, ವಿಜೃಂಭಣೆಯಿಂದ ನಡೆದಿರುವ ಕುಂದಾಪುರ ಹಬ್ಬದ ಈ ವೇದಿಕೆಯಲ್ಲಿ ನಮ್ಮ ಸಂಸ್ಥೆ ನಿರ್ಮಾಣದ ವೆಬ್ ಸರಣಿಯ ಟ್ರೇಲರ್ ಮತ್ತು ಹಾಡು ಬಿಡುಗಡೆಯಾಗಿದೆ. ಇದಕ್ಕೆ ಅವಕಾಶ ಕಲ್ಪಿಸಿದ ಕುಂದಾಪುರ ಕನ್ನಡ ಪ್ರತಿಷ್ಠಾನದವರಿಗೆ ಧನ್ಯವಾದ ಎಂದು ವೆಬ್ ಸರಣಿ ನಿರ್ಮಾಣದ ಉದ್ದೇಶ, ಆಶಯದ ಬಗ್ಗೆ ಮಾತನಾಡಿದರು.
Kundapra Kannada Habba ನಿನ್ನೆಯಿಂದ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಆಮೇಲೆ ಇದಕ್ಕೆ ಕುಂದಾಪುರ ಪ್ರ- ಪ್ರತಿಷ್ಠಾನದವರು ಭಾಳ ಅದ್ಭುತವಾಗಿ ಮತ್ತು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ಮೊದಲನೇದಾಗಿ ನನ್ನ ಅಭಿನಂದನೆಗಳು. ಹಾಗೂ ಆ, ಈ ಕುಂದಾಪುರ ಹಬ್ಬದ ಇಂಥ ದೊಡ್ಡ ವಿಜೃಂಭಣೆಯಿಂದ ನಡೀತಾ ಇರೋಂಥ ವೇದಿಕೆಯಲ್ಲಿ ನಮ್ಮ ಸಂಸ್ಥೆಯ ಮಾಧ್ಯಮ ಅನೇಕ ನಿರ್ಮಾಣದ ವೆಬ್ ಸರಣಿ match made in Kundapura ಆ, ಅನ್ನು ಫೀಚರ್ ಮಾಡಲಿಕ್ಕೆ ಮತ್ತು ಹಾಡನ್ನು ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ Kundapura Kannada ಪ್ರತಿಷ್ಠಾನದ ಅಧ್ಯಕ್ಷರು ದೀಪಕ್ ಶೆಟ್ಟಿ ಅವರು ಮತ್ತು ಕಾರ್ಯದರ್ಶಿಗಳು ಶ್ರೀ ರಾಘವೇಂದ್ರ ಕಾಂಚನ್ ಅವರಿಗೂ ಆ, ಧನ್ಯವಾದಗಳು. ಆ, ಈ match made in Kundapura ಸರಣಿ ವಿಶಿಷ್ಟಗಳಲ್ಲಿ ಒಂದು ಒಂದು ಒಂದಂದ್ರೆ ನೀವೇ ಈಗಲೇ ನೋಡ್ದಂಗೆ ಕುಂದಗನ್ನಡವನ್ನು ಬೇರೆ ಕನ್ನಡಿಗರು ತಲುಪುವಂತೆ ಸರಳವಾಗಿ ನಿರೂಪಿಸಿರೋದು. ಈ ನಿಟ್ಟಿನಲ್ಲಿ Bhaskar Bangera ಅವರು ಸ ಯಶಸ್ವಿಯಾಗಿ ಇದನ್ನ ಸಂಭಾಷಣೆಯನ್ನ ಬರೆದಿದ್ದಾರೆ. ಹಾಗೂ ಆ, ಚಿತ್ರೀಕರಣ ಸಮಯದಲ್ಲಿ ಸ್ಥಳೀಯವಾಗಿ ಲೊಕೇಶನ್ಸ್ಗಳೆಲ್ಲ ದೊರೆಯಲು ಹಾಗೂ ಅಲ್ಲಿ ಅಲ್ಲೆಲ್ಲ ನಮಗೆ ಸಹಾಯ ಮಾಡಲು ಅಲ್ಲಿ ರಾಘವೇಂದ್ರ ಕಾಂಚನ್, ಶ್ರೀ ರಮೇಶ್ ಕುಂದರ್, ಡಿ ಜೆ ರಂಜು ಹಾಗೂ ಅಲ್ಲಿ ಜನತಾ ಫಿಶ್ ಮಿಲ್ಲಲ್ಲಿ ಒಂದಷ್ಟು ಒಂದು ವಾರ ಗಟ್ಟಲೆ ನಾವು ಅಲ್ಲಿ ಶೂಟ್ ಮಾಡಿದಾಗ ಅಲ್ಲೆಲ್ಲ ಆ, ಕುಂದಾಪುರದವರು ನಮಗೆ ಆ, ಅಲ್ಲಿ ಜನ ನಮಗೆ ತುಂಬ ಸಹಕರಿಸಿದ್ರು. ಆ ನಲ್ ಎರಡು ತಿಂಗಳು ಅಲ್ಲಿ ನಾವು ಕಳೆದಿದ್ದು ನಾವು ಒಂಥರ ನಮ್ಮ ಮನೇಲೇ ಇದ್ವೇನೋ, ವಾಪಸ್ ಬ ಬರಕ್ಕೆ ಆಗಲ್ವೇನೋ ಅನ್ನೋ ಥರ ಆಗಿತ್ತದು. ಆ, ಈ ಸರಣಿ ಸರಣಿಯ ನಿರ್ದೇಶನ ಹೊಣೆಯನ್ನು ನಮ್ಮ ಸಂಸ್ಥೆಯ RajGopi ಆ, ವಹಿಸಿದ್ದಾರೆ. ಮುಖ್ಯ ಭೂಮಿಕೆಯಲ್ಲಿ vijay shobraj ಮತ್ತು ಮೀನಾಕ್ಷಿ ಆ, ಪಾತ್ರದಲ್ಲಿ Anvitha Sagar ಅವರು ಇದನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಆ್ಯಂಡ್ ಮಾಧ್ಯಮಾನೇಕದ ಎಂಪ್ಲಾಯೀಸ್ Suvarna, ಚಂದ್ರು, akshith ಇದು ಈ ಈ ಪ್ರಾಜೆಕ್ಟ್ನಲ್ಲಿ ತುಂಬ ಸಾಕಷ್ಟು ಶ್ರಮವಹಿಸಿದ್ದಾರೆ. ನಮ್ಮ ಉದ್ದೇಶ ಇದ್ದಿದ್ದೇ ಒಂದು, ನಾವು ಬೇರೆ ಬೇರೆ ಆ, ಕನ್ನಡದ ಬೇರೆ ಬೇರೆ ಪ್ರಾಂತ್ಯದ ಆ ಲ್ಯಾಂಗ್ವೇಜ್ಗಳದ್ದು ಕಾಂಟೆಂಟ್ ನಾವು ಮಾಡ್ತಾ ಇದ್ವಿ. ಒಂದು ನಾರ್ತ್ ಕರ್ನಾಟಕದಲ್ಲಿ ಸೂಪರ್ ಕಪಲ್ ಅನ್ನೋ ಒಂದು ಕಾಂಟೆಂಟ್ನ ಕಾಂಟೆಂಟಲ್ಲಿ ನಾರ್ತ್ ಕರ್ನಾಟಕ ಅಡ್ಯಾಪ್ಟ್ ಮಾಡಿದ್ವಿ, ನಾರ್ತ್ ಕರ್ನಾಟಕ ಲ್ಯಾಂಗ್ವೇಜ್. Kundapura Kannada ಯಾಕೆ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅದನ್ನೂ ಒಂದು ಈ ಸಲ ನಾವು ಮಾಡಿದ್ದು. ಸೊ ಇದು ನಮ್ಮ O T T ಪ್ಲ್ಯಾಟ್ಫಾರ್ಮಲ್ಲಿ ಇಷ್ಟರಲ್ಲೇ ಸಿಗುತ್ತೆ. ದಯವಿಟ್ಟು ಅದನ್ನ ನೋಡಿ ಎಂಜಾಯ್ ಮಾಡಿ.
ನಾಡಿನ ಉಪಭಾಷೆ ಕುಂದಗನ್ನಡದಲ್ಲಿ ತಯಾರಾದ match made in Kundapura web ಸರಣಿ ಸದ್ಯದಲ್ಲೇ ನೋಡುಗರಿಗೆ ಸಿಗಲಿದೆ. ಕುಂದಗನ್ನಡ ಭಾಷೆ ಬದುಕಿನ ಕುರಿತು ಹೇಳುವ ಸರಣಿ ಇದು. ಇದೇ ಆಶಯದೊಂದಿಗೆ ನಡೆದ Kundapra Kannada Habba ಎರಡು ಸಾವಿರದ ಇಪ್ಪತ್ನಾಲ್ಕು ಸಮಾರಂಭದಲ್ಲಿ ಸರಣಿಯ show reel ಮತ್ತು song ಬಿಡುಗಡೆಯಾಗಿದ್ದು ಅರ್ಥಪೂರ್ಣವಾಗಿತ್ತು.